ಯಕ್ಷಗಾನದಲ್ಲಿ ಅವರೋಹಣ ಕ್ರಮದಲ್ಲಿ ಯಕ್ಷಗಾನ ಸಂಗೀತ ಇರುವಂಥದ್ದು. ಸಾಮವೇದದ ಗಾನಕ್ರಮ ಕೂಡ ಹಾಗೆ. ಯಕ್ಷಗಾನದ ಸಂಗೀತದ ಬಗ್ಗೆ ಬರೆದಂಥವರು ಮೊದಲಿಗೆ ಪುಸ್ತಕ ಬರೆದವರು ನಮ್ಮ ಕೀರ್ತಿಶೇಷ ಮಟಪಾಡಿ ರಾಜಗೋಪಾಲಾಚಾರ್ಯರು, ಅವರು ಸಾಮಗ್ರೆ. ಅಂದರೆ ಯಕ್ಷಗಾನದ ಸಂಗೀತಕ್ಕೆ ಎಲ್ಲಿಯ ಸಂಬಂಧ ಇದೆ ಅಂತ ಗೊತ್ತಾಗುತ್ತದೆ. ಹೀಗೆ ನಾವು ನೋಡ್ತಾ ಬಂದರೆ ಮತ್ತೆ ಅದೇ ತರಹ ಪ್ರತಿಮಧ್ಯಮ ರಾಗಗಳ ಬಳಕೆ ಯಕ್ಷಗಾನದಲ್ಲಿ ಇಲ್ಲ ಅನ್ನೋಷ್ಟು ಕಡಿಮೆ. ಈಚೆಗೆಲ್ಲ ಬಳ ಬಳಕೆ ಮಾಡಿದ್ದುಂಟು, ನಾನು ಬಳಕೆ ಮಾಡಿದ್ದೀನಿ. ಆದರೆ ಮೊದಲಿಗೆ ಪ್ರತಿಮಧ್ಯಮ ರಾಗಗಳ ಬಳಕೆ ಇರಲಿಲ್ಲ. ಎಲ್ಲಿವರೆಗೆ ಅಂದರೆ ಪ್ರತಿಮಧ್ಯಮ ರಾಗಗಳು ಮೇಳಕರ್ತದಲ್ಲಿ ಮೂವತ್ತಾರು ಮೇಳಕರ್ತಗಳಾದ ಮೇಲೆ ಇನ್ನು ಮಿಕ್ಕ ಮೂವತ್ತಾರು, ಒಟ್ಟು ಎಪ್ಪತ್ತೆರಡರಲ್ಲಿ ಇನ್ನು ಮಿಕ್ಕ ಎರಡನೆಯ ಮೂವತ್ತಾರು ಮೇಳಕರ್ತ ರಾಗಗಳಷ್ಟು ಪ್ರತಿಮಧ್ಯಮವನ್ನೇ ಹೊಂದಿರತಕ್ಕಂಥವು. ಅದರೊಳಗೆ ಕೃತಿಗಳು ಯಾವುದು ದೊಡ್ಡ ರೀತಿಯಲ್ಲಿ ರಚನೆ ಆಗಿರಲಿಲ್ಲ, ಕೆಲವೊಂದು ಬಿಟ್ಟು, ಕಲ್ಯಾಣಿ ಮತ್ತು ಷಣ್ಮುಖಪ್ರಿಯ ಇತ್ಯಾದಿ ಕೆಲವನ್ನ ಬಿಟ್ಟು. ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರ ಹತ್ರ ಯಾರೋ ವಿದ್ವಾಂಸರು ಬಂದು, ಇವುಗಳು ಯಾಕಿರಬೇಕು ಈ ರಾಗಗಳು, ಕೃತಿಗಳೇ ಇಲ್ಲವಲ್ಲ ಅಂದ್ರಂತೆ, ಕಿತ್ತಾಕ್ಬಿಡ್ಬೋದಲ್ಲ ಅಂತ. ಆಗ ನಾಲ್ವಡಿಯವರು ಇಲ್ಲ, ದೊಡ್ಡವರು ಮಾಡಿದ್ದಾರೆ ಅಂದರೆ ಅದಕ್ಕೆ ಅರ್ಥ ಇರುತ್ತೆ ಅಂತ ಆಸ್ಥಾನದ ವಿದ್ವಾಂಸರನ್ನು ಕರೆಸಿ, ನೀವು ಎಲ್ಲ ಮೇಳಕರ್ತ ರಾಗಗಳಲ್ಲೂ ರಚನೆ ಮಾಡಿ, ಪ್ರತಿಮಧ್ಯಮ ರಾಗಗಳಲ್ಲೂ ರಚನೆ ಮಾಡಿ ಅಂತ ಅಂದ್ರಂತೆ. ಆಮೇಲೆ ಪ್ರತಿಮಧ್ಯಮ ರಾಗಗಳ ಬಳಕೆ ಸಾಕಷ್ಟು ಆಯಿತು ಅಂತ ಗೊತ್ತಾಗುತ್ತದೆ. ಯಾಕೆ ಮಾತು ಹೇಳ್ತೀನಿ, ಪ್ರತಿಮಧ್ಯಮ ರಾಗದಲ್ಲಿ ಯಕ್ಷಗಾನದಲ್ಲಿ ಯಾಕಿರಲಿಲ್ಲ ಅಂದರೆ ಅದು ಪ್ರಾಚೀನ ಪದ್ಧತಿಯಾಗಿತ್ತು. ಸಾಮಗಾನದ ಒಂದು ಸ್ವರೂಪ ನೋಡಿದರೆ ಅದು ಕರಹರಪ್ರಿಯ, ನಟಭೈರವಿ, ಶಂಕರಾಭರಣ ಮತ್ತು ಹರಿಕಾಂಭೋಜಿ ಇವುಗಳ ಮೇಳಕ್ಕೆ ಹತ್ತಿರ ಬರುತ್ತದೆ, ಇವುಗಳ ಗ್ರಹಭೇದಕ್ಕೆ ಹತ್ತಿರ ಬರುತ್ತದೆ ಅಂತಂದರೆ ಅಲ್ಲೆಲ್ಲ ಶುದ್ಧ ಮಧ್ಯಮವೇ ಇರೋದು. ಒಂದೇ ಪ್ರತಿಮಧ್ಯಮ ಮಾಡಿದರೆ ಕಲ್ಯಾಣಿ ಬರುತ್ತದೆ. ಹೀಗಾಗಿ ಪ್ರಾಚೀನತೆ ಇತ್ತು ಅಂತ. ಈ ರೀತಿ ಆಸ್ಥೆ ಇದ್ದು ಅಧ್ಯಯನ ಮಾಡ್ತಾ ಹೋದರೆ ಎಷ್ಟು ಬೇಕಾದರೂ ಸೂಕ್ಷ್ಮತೆಗಳು ಸಿಗ್ತಾ ಸಿಗ್ತಾ ಹೋಗುತ್ತವೆ. ಅದನ್ನು ಮೊದಲ ಬಾರಿಗೆ ಯಕ್ಷಗಾನದ ಹೆಜ್ಜೆಗಳನ್ನು ನೋಡಿದಾಗಂತೂ ನನಗೆ ಈ ಹೊತ್ತಿನ ಭರತನಾಟ್ಯ ಕೂಚಿಪುಡಿಗಳಲ್ಲಿ ಕಾಣಿಸದೇ ಇರತಕ್ಕಂಥ ನಾಟ್ಯಶಾಸ್ತ್ರೀಯವಾದ ಎಷ್ಟೋ ಅಂಶಗಳು ಕಾಣ್ತಾ ಇವೆ ಅಂತ ಗೊತ್ತಾಯಿತು. ಈ ರೀತಿ ನನ್ನ ತಿಳಿವನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಇದು ಅದ್ಭುತವಾದ ಕನ್ನಡಿ ಆದರ್ಶವಾಗಿ ಗೋಚರವಾಯಿತು. ಅದೇ ಥರ ಯಕ್ಷಗಾನ ಸಾಹಿತ್ಯವನ್ನು ತುಂಬ ಉಪೇಕ್ಷೆ ಮಾಡಿಬಿಟ್ಟಿದ್ರು. ಪ್ರಾಯಶಃ ವಿ ಸೀತಾರಾಮಯ್ಯನವರು ಕನ್ನಡ ಕವಿಕಾವ್ಯಮಾಲೆ ಅನ್ನುವ ಒಂದು ಅನೇಕ ಸಂಪುಟಗಳಲ್ಲಿ ಅವರ ಸಂಪಾದಕತ್ವದಲ್ಲಿ ಬಂದದ್ರೊಳಗೆ ಒಂದು ಯಕ್ಷಗಾನಗಳನ್ನೇ ಕುರಿತಾದಂಥ ಒಂದು ಸಂಪುಟ. ಅದನ್ನು ಬಿಟ್ಟರೆ ದೊಡ್ಡ ರೀತಿಯಲ್ಲಿ ನಮ್ಮ ಈ ಕರಾವಳಿಯ ಆಚೆಗೆ ಬಯಲುಸೀಮೆ ಕಡೆ ಇರತಕ್ಕಂಥ ವಿದ್ವಾಂಸರು ಹೆಚ್ಚು ತಲೆ ಕೆಡಿಸಿಕೊಂಡಂತೆ ಕಾಣಲಿಲ್ಲ. ನಿಜ, ಕನ್ನಡ ಕವಿಚರಿತ್ರೆಯಲ್ಲಿ ಎಲ್ಲ ಉಲ್ಲೇಖಗಳಿವೆ, ಆದರೂ ಅದನ್ನು ಉಪೇಕ್ಷೆ ಮಾಡದಂತೆಯೇ ಆಗಿತ್ತು. ಆದರೆ ಆಮೇಲೆ ಆ ರಚನಾ ಕ್ರಮ ಇಂಥದ್ದು ಅಂತ ಓದಿದಾಗ ಆಶ್ಚರ್ಯವಾಗ್ತಾ ಬಂತು ನನಗದರೊಳಗೂ. ಮುದ್ದಣನ ರತ್ನಾವತಿ ಕಲ್ಯಾಣ, ಕುಮಾರ ವಿಜಯ ಅಂತ ಯಕ್ಷಗಾನಗಳನ್ನು ನೋಡಿದಾಗ ಎಷ್ಟು ಬಗೆಯ ಬಂಧಗಳನ್ನು, ಎಷ್ಟು ಬಗೆಯ ಶಬ್ದಾಲಂಕಾರಗಳನ್ನು ಮಾಡಿದ್ದಾನಲ್ಲ ಅಂತ ಆಶ್ಚರ್ಯವಾಗೋದಕ್ಕೆ ತೊಡಗಿತು. ಆಮೇಲೆ ಯಾವುದೇ ಒಂದು ಭಾಷೆಗೆ ಸಂಪೂರ್ಣತೆ ಬರಬೇಕು ಅಂತಂದರೆ ಗದ್ಯ, ಪದ್ಯ, ಗೀತ ಮೂರರಲ್ಲೂ ಆ ಭಾಷೆ ಯಾವ ಅಡ್ಡಿ ಆತಂಕ ಇಲ್ಲದೆ ಓಡಾಡುವಂತೆ ಇರಬೇಕು. ಗದ್ಯ, ಪದ್ಯ, ಗೀತ.
ಕನ್ನಡ ಭಾಷೆಗೆ ಆ ಶಕ್ತಿ ಇದೆ, ಸಾಮಾನ್ಯ ಭಾರತೀಯ ಭಾಷೆಗಳಿಗೆಲ್ಲ ಇದೆ. ಜೊತೆಗೆ ಪದ್ಯದಲ್ಲಿ ಮೂರೂ ಬಗೆಯ ಪದ್ಯಕ್ಕೂ ಅಳವಡಬೇಕು. ಸೇಡಿಯಾಪುರ ಪರಿಭಾಷೆಯಲ್ಲಿ ಹೇಳೋದಿದ್ರೆ ಲಯರಹಿತ, ಲಯಾನ್ವಿತ ಎರಡು. ಆ ಲಯಾನ್ವಿತದಲ್ಲಿ ಎರಡು, ಒಂದು ಕರ್ಷಣ ಪ್ರಧಾನವಾದದ್ದು, ಒಂದು ಮಾತ್ರಾ ಜಾತಿಯದು ಅಂತ. ಈ ಮೂರೂ ಬಗೆಯ ಛಂದೋಬಂಧಗಳು ಕೂಡ ಯಕ್ಷಗಾನದಲ್ಲಿವೆ. ಮತ್ತೆ ಎರಡನ್ನು ಕಸಿ ಮಾಡಿದ್ದಾರೆ. ನಮ್ಮ ವಸಂತ ಭಾರದ್ವಾಜರು ಬಹಳ ಚೆನ್ನಾಗಿ ಯಕ್ಷಗಾನ ಛಂದಸ್ಸಿನ ಬಗ್ಗೆ ಡಾಕ್ಟರೇಟ್ ಮಾಡಿದ್ದಾರೆ. ಇಲ್ಲಿಂದಲೇ ಅದು ಅಚ್ಚಾಗಿದೆ ಕೂಡ. ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಪ್ರಾಯಶಃ ಯಕ್ಷಗಾನ ಛಂದಸ್ಸಿನ ಬಗ್ಗೆ ಬಂದ ಮೊದಲ ವಿಸ್ತೃತ ಸಂಶೋಧನಾ ಪ್ರಬಂಧ ಅದು. ಆಮೇಲೆ ನಮ್ಮ ಸಿಮಂತೂರು ನಾರಾಯಣ ಶೆಟ್ಟರು ಮಾಡಿದ್ರು. ಹಿಂದೆ ಸೀತಾರಾಮ ಕೆದಲಾಯರು ಕೂಡ ಛಂದೋ ದರ್ಪಣದಲ್ಲಿ ಈ ವಿಷಯಗಳನ್ನೆಲ್ಲ ಸಾಕಷ್ಟು ಪ್ರಸ್ತಾವ ಮಾಡಿದ್ದಾರೆ. ತಾಳ್ತಜೆ ಕೇಶವ ಭಟ್ರು ಕೂಡ ಬರೆದಿದ್ದಾರೆ. ಅಲ್ಲಿ ನಮಗೆ ಗೊತ್ತಾಗುವ ಸ್ವಾರಸ್ಯ ಏನೆಂದರೆ, ಮಾತ್ರಾ ಜಾತಿ ಮತ್ತೆ ಕರ್ಷಣ ಪ್ರಧಾನವಾದ ತ್ರಿಮೂರ್ತಿಗಣೀಯ ಛಂದಸ್ಸು, ಯಾವುದನ್ನು ಬಿ ಎಂ ಶ್ರೀವರು ಅಂಶಗಣ ಅಂತಂದ್ರಲ್ಲ, ಅವು ಎರಡರ ಕಸಿಯನ್ನು ನಾವು ನೋಡ.